ನಾನು ನನ್ನ ಗೆಳತಿ ನೀಲಾ ಯಾವುದೋ ಕಾರ್ಯನಿಮಿತ್ತ ಶೋಲಾಪುರಕ್ಕೆ ಬಂದಿದ್ದೆವು ನಾವು. ಸಿದ್ದರಾಮನ ಕರ್ಮಭೂಮಿ ಅಷ್ಟೇ ಅಲ್ಲ, ಸಿದ್ದರಾಮನ ಸಮಾಧಿ ಆಗಿರ್ತಕ್ಕಂಥ ಸ್ಥಳ ಒಂದಿದೆ. ಅದಕ್ಕೆ ಹೋಗಬೇಕು, ನೋಡಬೇಕು. ಆ ಸಮಾಧಿಯ ಸುತ್ತಮುತ್ತ ಏನಾದರೂ ಅಕ್ಷರಗಳು, ಲಿಪಿಗಳು, ಕುರುಹುಗಳು ಏನಾದರೂ ಇರಬೇಕು, ಅದನ್ನು ನೋಡ್ಕೊಂಡು ಬರೋಣ ನಡಿ ಅಂತಕೊಂಡು ಹೇಳಿ ನಾನು ನನ್ನ ಗೆಳತಿ ಇಬ್ಬರು ಒಳಗೆ ದೇವಸ್ಥಾನದ ಒಳಗೆ ಹೋದೆವು. ಒಳಗೆ ಹೋದ ಕೂಡಲೇ ಅಲ್ಲಿ ಪೂಜಾರಿಗಳು ಹೇಳಿದ್ರು, ನಾವು ಒಳಗೆ ಬಿಡಲ್ರಿ ಅಂತ. ಯಾಕೆ ಬಿಡಂಗಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಒಳಗೆ ಬಿಡಲ್ರಿ ಅಂದ್ರು ಅವ್ರು. ಹೆಣ್ಣು ರಕ್ಕಸಿ ಎಂಬುರು ಹೆಣ್ಣು ರಕ್ಕಸಿ, ಹೆಣ್ಣು ಮಾಯ ಎಂಬುರು ಹೆಣ್ಣು ಮಾಯ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲೆ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿರ್ತಕ್ಕಂಥ ಗುಡಿಯಾಗಿ ಬಿಡಲ್ಲ. ಆ ಮೂಲ ಸಿದ್ದರಾಮನಿಗೂ ಈ ಸಿದ್ದರಾಮನ ಗದ್ದಿಗೆಯನ್ನ ತಮ್ಮ ಆಸ್ತಿ ಮಾಡ್ಕೊಂಡು ಕುಂಟಿರ್ತಕ್ಕಂಥ ಠೇಕೆದಾರರಿಗೂ ಎಲ್ಲಿದೆಲ್ಲಿ ಸಂಬಂಧ? ಅಂತ ಠೇಕೆದಾರರೇ ಪುರೋಹಿತರಾಗಿರ್ತಕ್ಕಂಥ ಈ ಊರೊಳಗ ಬಸವ ತತ್ವ ಅನ್ನೋದು ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಬಸವಣ್ಣ ಲಿಂಗಾಯತ ಅಂದ್ರೆ ಇಷ್ಟೇ ಗೊತ್ತು. ಮುಂಜಾನೆ ನಸಿಕ್ನಾಗ ಹೇಳ್ತಾರ, ಕೈಯಾಗ ಒಂದ್ ದಿವ್ಸ ಅಕ್ಕಿನೋ ಸಕ್ರಿನೋ ಏನೋ ಹಾಕೋತಾರ. ಶ್ರಾವಣದಾಗ ಒಟ್ಟು ಊರ್ ತುಂಬ ತಿರುಗಾಡಿ ಎಲ್ಲ ದೇವ್ರಿಗೆ ಇಟ್ಟಿಟ್ಟು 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 ಅಕ್ಕಿನೋ ಬೆಲ್ಲನೋ ಸಕ್ರಿನೋ ಏನೋ ಹಾಕಿ ಅಪ್ಪನ ದರ್ಶನ ಮಾಡಿ ಬಂದೆವು, ಅವ್ವನ ದರ್ಶನ ಮಾಡಿದೆವು, ಯಾನಾಯ್ತು ನಮ್ಗೆ ಒಳ್ಳೇದಾಯ್ತು ಅನ್ಕೋತ ಬಂದ್ಬಿಡೋದು ಬಿಟ್ರ ಅವ್ರಿಗೆ ನಾ ಏನೂ ಅನ್ನಂಗಿಲ್ಲ. ಅವ್ರು ಮುಗ್ಧರರ, ಮುಗ್ಧರರ ಅವರು, ಭಕ್ತಿವಂತ ಜನಹರ ಅವರು. ಅವ್ರಿಗೆ ಇಂಥ ಮೂಢನಂಬಿಕೆಯೊಳಗೆ ಇಟ್ಟಿರ್ತಕ್ಕಂಥ ದೊಡ್ಡ ಗುರುವರ್ಗ, ಜಂಗಮ ವರ್ಗ ಒಂದಿಲ್ಲದ ಐಗೋಳ ವರ್ಗ, ಅವ್ರು ಬಸವ ತತ್ವಕ್ಕೆ ದೊಡ್ಡ ಕಂಟಕ.